ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ, ಖುಷಿ ಯಾಕೋ ಬಂದೇ ಇಲ್ಲ. ಟೈಮ್ ಆಗ್ತಾ ಬಂತು, ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ. ಅಮ್ಮನ ಬೇರೆ ಬಿಡಕ್ಕೆ ಊರಿಗೆ ಹೋಗ್ಬೇಕು ಬೆಂಗಳೂರಿಗೆ, ಬೇರೆ ಶಾಪಿಂಗ್ ಹೋಗೋಣಂದಾಳ. ಅವಳು ಹೇಗೆ ಸಮಾಧಾನ ಮಾಡಲು? ಕಿಶದಲ್ಲಿ ನೋಡಿದ್ರೆ 50 ರೂಪಾಯಿ ಇಲ್ಲ, ಶಾಪಿಂಗ್ ಏನು ಮಾಡಲಿ ನಾನು? ಹೇಗಾದರೂ ಮಾಡಿ ರಮ್ಸಿ ಇಲ್ಲೇ ಇಟ್ಕೋಬೇಕವಳ.
ಅಲ್ಲ, ಎಷ್ಟು ಒಳ್ಳೆಯವರು ಇವರು, ನನಗೋಸ್ಕರ ವೇಟ್ ಮಾಡ್ತಾ ಇದಾರಂದ್ರೆ ಅಷ್ಟು ಒಳ್ಳೆಯವರ. ಈ ಥರ ರೆಡಿಯಾಗಿ ಬಂದಿದ್ದೀನಿ, ಅವ್ರು ಹೇಗೆ ಕಾಣ್ತೀನೋ ಏನೋ ನೋಡಬೇಕು. Yash.
Khushi, wow, what a beautiful Khushi, ಏನು ಸಖತ್ತಾಗಿ ರೆಡಿ ಆಗಿಬಿಟ್ಟಿದೆ ಖುಷಿ.
ಮತ್ತು ನಿನ್ನಂಗೆ ಈ ಹಳ್ಳಿ ಗುಗ್ಗು ಥರ ಇಲ್ಲ. ನೀನು ಬಟ್ಟೆ ಚೇಂಜ್ ಮಾಡ್ಕೊಂಬರೋಕೆ ಹೋಗು, ನನಗೆ ಬಟ್ಟೆ ಇಷ್ಟ ಇಲ್ಲ.
ಬಟ್ಟೆ ಚೇಂಜ್ ಮಾಡ್ಕೊಂಬರ್ಬೇಕಾ ಖುಷಿ? ಈಗ ಟೈಮ್ ಇಲ್ಲ, ನಾನು ಬಟ್ಟೆನೂ ತಂದಿಲ್ಲ ಖುಷಿ.
ನಾನು ತಂದಿದ್ದೀನಲ್ಲ, ಕೊಡ್ತೀನಿ, ಹಾಕೊಂಬರ್ತೀರಾ?
ಏನು, ನೀನು ಬಟ್ಟೆ ತೊಗೊಂಬಂದಿದ್ಯಾ ನನಗ?
ನಿಮಗೋಸ್ಕರ ನಾನು ಗಿಫ್ಟ್ ತೊಗೊಂಬಂದಿದ್ದೀನಿ ರೀ. ಅದು ನಾನು ಪಾಕೆಟ್ ಮನಿ ಕೂಡಿ ಇಟ್ಟಿರೋದ್ರಲ್ಲಿ ಅಮ್ಮ ಅಪ್ಪ ಕೊಟ್ಟಿರೋ ದುಡ್ಡಲ್ಲಿ ಗಿಫ್ಟ್ ತೊಗೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಶರ್ಟು? ನೀವು ಇನ್ನು ಮುಂದೆ ಅದೇ ಶರ್ಟ್ ಹಾಕೋಬೇಕು, ಸರಿನಾ?
ಹೌದಾ, ನೋಡೋಣ ತಗೊಂಬ.
ಸರ್ಪ್ರೈಸ್ ಆಗಿ ಅಲ್ಲಿ ಗಿಡದ ಪಕ್ಕದಲ್ಲಿ ಇಟ್ಟಿದ್ದೀನಿ, ಹೋಗಿ ನೀವೇ ಹಾಕೊಂಡು ಬರಬೇಕು. ತುಂಬ ಚೆನ್ನಾಗಿ ರೆಡಿಯಾಗಿ ಬರಬೇಕು.
ಹೌದಾ, ಸರಿ ಹಾಕೊಂಡು ಬರ್ತೀನಿ ಇರು.
ಬೇಗ ಹೋಗಿ ಹಾಕೊಂಡು ಬನ್ನಿ.
ವಾವ್, ಇವಳೇನು ನನಗೋಸ್ಕರ ಡ್ರೆಸ್ ತಂದಿದ್ದಾಳೆ, ಎಷ್ಟು ಒಳ್ಳೆಯವಳು ಇವಳು, ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾಳೆ.
ಯಶು ಆ ಡ್ರೆಸ್ ಹಾಕೊಂಬಂದ್ರೆ ಹೇಗೆ ಕಾಣ್ತಾನೆ ಏನೋ, ನಂಗಂತೂ ಥ್ರಿಲ್ಲೇ ತಡ್ಕೊಳಕ್ಕಾಗ್ತಾ ಇಲ್ಲ. ಇನ್ನೂ ಬರ್ತಾನೆ ಇಲ್ಲ ಅಲ್ಲ ಇವರು.
Khushi,
Wow, what a beautiful Yash, ಈ ಡ್ರೆಸ್ ಒಳಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ನೀವು, ಸಖತ್ತಾಗಿ ಕಾಣ್ತಾ ಇದ್ದೀರಾ. ಈ ಗ್ಲಾಸು, ಡ್ರೆಸ್ಸು, ಜಾಕೆಟು, ಪ್ಯಾಂಟು ನಿಮಗೆ ಕರೆಕ್ಟಾಗಿ ಸೂಟಬಲ್ ಆಗಿದೆ ಅಲ್ಲ? ನನ್ನ ಚಾಯ್ಸಿಂಗ್ ಅಂದರೆ ಚಾಯ್ಸಿಂಗ್.
ಖುಷಿ ಚೆನ್ನಾಗಿ ಕಾಣ್ತಾ ಇದ್ದೀನಾ?
ನೀವು ಸಖತ್ತಾಗಿ ಕಾಣ್ತಾ ಇದ್ದೀರಾ, ನನಗಂತೂ ತುಂಬ ಇಷ್ಟ ಆಯಿತು.
ಇದೇನು ಚೈನ್ ಅದು ತಂದುಬಿಟ್ಟಿದ್ಯಾ, ಬಂಗಾರದ್ದಾ?
ಅಲ್ಲ ರೀ, 1 ಗ್ರಾಮ್ ಗೋಲ್ಡ್ ಕೋಟೆಡ್ ಇರುತ್ತಲ್ಲ ಅದು. ನನ್ನ ಹತ್ರ ಅಷ್ಟೊಂದು ದುಡ್ಡು ಪಾಕೆಟ್ ಮನೇಲಿ ಇರಲಿಲ್ಲ. ಈಗ ಬಂಗಾರ ತಗೊಳಕ್ ಹೋದ್ರೆ 80,000 ಅದು. ಮದುವೆಲಿ ಕೊಡ್ತಾರಲ್ಲ ಅಪ್ಪ ಅಮ್ಮ, ಆವಾಗ ಹಾಕೊಳ್ಳಂತಾರೆ. ಈಗ ನನಗೆ ಇಷ್ಟ ಆಗೋ ಥರ ನೀವು ಇರಬೇಕಲ್ವಾ? ಇದು ಕಲರ್ ಹೋಗಲ್ಲ ರೀ. ಏನಿದಂದ್ರೂ ಪಕ್ಕ ಒಂದು 5-6 ವರ್ಷ ಗ್ಯಾರಂಟಿ. ಯಾಕಂದ್ರೆ ಅದ್ರಾಗ 1 ಗ್ರಾಮ್ ಗೋಲ್ಡ್ ಇರುತ್ತೆ, ಹಂಗಾಗಿ ಕಲರ್ ಹೋಗಲ್ಲ. ಸಿಲ್ವರ್ದು. ಅದಕ್ಕೆ ಬೆಳ್ಳಿದು, ಬೆಳ್ಳಿಗೆ ಬಂಗಾರ ನೀರು ಕುಡಿಸಿದ್ದೀವಿ. ಅದೇ ನಾನು ಹೇಳಿ ಇಟ್ಟಿದ್ದೆ ಅವ್ರಿಗೆ ನಿನ್ನೆನೆ. ನೀನು ಹೋಗಿ ಎಲ್ಲ ಡ್ರೆಸ್ ಅದು ತೊಗೊಂಬಂದೆ ನಿಮ್ಗೆ ಕಾಲೇಜ್ಗಿಂದ ಬರುವಾಗ. ನೀವು ನೋಡದೆ ಸಿಗಲೇ ಇಲ್ಲ. ನನ್ನ ಕಾಲೇಜ್ ಯಾಕೆ ಬಂದಿರಲಿಲ್ವಾ ನಿನ್ನೆ?
ಖುಷಿ, ನೀನು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೀಯ ಗೊತ್ತಾ, ಸಖತ್ತಾಗಿ ಕಾಣ್ತಾ ಇದೀಯ ಈ ಡ್ರೆಸ್ ಒಳಗೆ. ನನಗಂತೂ ನೀನು ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. Thanks ಖುಷಿ, ಇಷ್ಟೊಂದೆಲ್ಲ ತಂದು ಕೊಟ್ಟಿಯಲ್ಲ ನನಗೆ. ಆದ್ರೆ ನಿನ್ನನ್ನು ಕರ್ಕೊಂಡು ಇವಾಗ ಶಾಪಿಂಗ್ ಹೋಗೋಕ್ಕಾಗಲ್ಲ ನನಗೆ, ನಂಗೊಂದು ಅರ್ಜೆಂಟ್ ಕೆಲಸ ಬಂದುಬಿಟ್ಟಿದೆ.
ಹೌದಾ? ಏನು ಕೆಲಸ? ಅಲ್ಲ ಯಶ್, ನೀವೇನು ನಂಗೆ ಫೋನಲ್ಲಿ ಹೇಳೇ ಇಲ್ಲ.
ಇಲ್ಲ, ಸಡನ್ನಾಗಿ ಈಗ ಪ್ಲ್ಯಾನ್ ಮಾಡಿದ್ರು ಅಮ್ಮ ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕಂತ. ಅಲ್ಲಿ ಒಂದು ಮನೆದು ನಮಗೆ ಅದು ಇದನ್ನು ಮಾಡೋದಿದೆ, ಏನಂತಾರಮ್ಮ, ಮನೆ ಅದು ತೊಗೊಳ್ಳೋದಿದೆ, ಅದಕ್ಕೇನು ಅಂತಾರೆ, ಆ ಮನೇನ ಖರೀದಿ ಮಾಡ್ಕೋಬೇಕಾಗೈತಿ. ಅದಕ್ಕೆ ಅದು ದೊಡ್ಡ ಮನೆ ಇದೆ ಅಂತ, ಅಲ್ಲಿ ಮಸ್ತ್ ಇದೆ ಅಂತೆ ಬೆಂಗಳೂರಲ್ಲಿ. ಅದಕ್ಕೆ ಆ ಮನೇನ ತೊಗೋಬೇಕು ಅನ್ನೋ ಥರ ಇನ್ನು ಬೆಂಗಳೂರಲ್ಲಿ ಹೋಗಿ ಸೆಟ್ಲ್ ಆಗೋಣ ಅಂತ ಅಂತ ಇದ್ದಾರೆ ಅಮ್ಮ. ಇಲ್ಲಿ ಇರೋಕ್ಕೆ ಇಷ್ಟ ಇಲ್ಲ ಅಂತ ಅಮ್ಮನಿಗೆ, ಅಲ್ಲಿ ಹೋಗ್ಬಿಡೋಣ ಅನ್ನೋ ಥರ. ಇದು ನನ್ನ ಕಾಲೇಜ್ ಮುಗೀತಂದ್ರೆ ಅಲ್ಲಿಗೆ ಹೋಗ್ಬಿಡೋಣ ಅನ್ನೋ ಥರ. ಅದಕ್ಕೆ ಅಷ್ಟರಲ್ಲಿ ನಿನ್ನನ್ನು ನಾನು ಮದುವೆ ಮಾಡಿ ಕರ್ಕೊಂಡು ಹೋಗ್ಬಿಡ್ಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಏನಂತೀಯ?
ಏನು ಇಷ್ಟು ಬೇಗ ಮದುವೆನಾ? ಇಲ್ಲ ಯಶ್, ನನಗಿಷ್ಟು ಬೇಗ ಮದುವೆ ಆಗೋಕ್ಕೆ ಅದು ಇಷ್ಟ ಇಲ್ಲ. ನಾವಿನ್ನೂ ಎಷ್ಟು ಚೆನ್ನಾಗಿ ಅಡ್ಡಾಡಬೇಕು, ಸುತ್ತಾಡಬೇಕು, ಎಲ್ಲ ಕಡೆ ಎಲ್ಲ ಸುತ್ತಾಡಬೇಕು ಲವರ್ಸ್ ಬಾಯ್ ಆಗಿ. ಅದನ್ನು ಬಿಟ್ಟು ಮದುವೆ ಆಗಿ ಮದುವೆ ಮಕ್ಕಳು ಜಂಜಾಟ ಅನ್ನೋದು ನಂಗೆ ಇಷ್ಟು ಬೇಗ ಇಂಟ್ರೆಸ್ಟ್ ಇಲ್ಲ. ಸರಿ, ಇವತ್ತು ಶಾಪಿಂಗ್ ಹೋಗಲಿಲ್ಲ ಅಂದರೆ ಪರವಾಗಿಲ್ಲ, ನಾಳೆ ನಾಡಿದ್ದಾರು ಹೋಗೋಣ. ನೀವು ಬೆಂಗಳೂರಿಗೆ ಹೋಗಿ ಯಾವತ್ತು ಬರೋರು? ಇನ್ನು ಎಕ್ಸಾಮ್ ಸ್ಟಾರ್ಟ್ ಆಯ್ತಲ್ಲ, ನೀವು ಬೆಂಗಳೂರಿಗೆ ಹೋಗ್ತಾ ಇದ್ದೀರಾ?
ಇಲ್ಲ, ಅಮ್ಮನ್ನ ಬಿಟ್ಟು ಬರಬೇಕಲ್ಲ. ನಾನು ಅಮ್ಮ ಬಿಟ್ಟರೆ ನಮ್ಗೆ ಯಾರದಾರು ಹೇಳು? ಡ್ರೈವರ್ನ ನಂಬ್ಕೊಂಡು ಅಮ್ಮನ ಕಳ್ಸೋಕ್ಕಾಗತ್ತಾ? ಆಗಲ್ಲ. ಹಾಗಾಗಿ ಅಮ್ಮನ್ನ ಅಲ್ಲಿ ಕಳಿಸಿ ಆಮೇಲೆ ನಾನು ನಾಳೆ ಬರ್ತೀನಿ. ಅಮ್ಮನ ಕಳಿಸಿ ನಾನು ಸಾಯಂಕಾಲನೇ ಹತ್ಬಿಟ್ರು ಬೆಳಗ್ಗೆ ಬರ್ತೀನಿ. ನಂಗೆ ಸುಸ್ತದು ಆದರೆ ನಾಳೆ ಒಂದಿನ ಬರೋಲ್ಲ, ನಾಡ್ದು ಬರ್ತೀನಿ ನೋಡು ಖಂಡಿತ. ನಾಡ್ದು ಕಾಲೇಜ್ಗೆ ಹೋಗೋಣ, ಎಕ್ಸಾಮ್ ಅದು ಮುಗಿಸ್ಬಿಡೋಣ, ಅಷ್ಟರಲ್ಲಿ ಶಾಪಿಂಗ್ ಮಾಡೋಣ. ಖಂಡಿತ ನಿಂಗೆ ಏನೇನು ಇಷ್ಟನೋ ಅದನ್ನೆಲ್ಲ ಕೊಡಿಸ್ತೀನಿ, ಸರಿನಾ?
ಸರಿ ಆಯಿತು. ನನಗೇನು ಶಾಪಿಂಗೇ ಮುಖ್ಯ ಅಲ್ಲ, ನೀವು ಮುಖ್ಯ. ಮೊದಲು ನಿಮ್ಮನ್ನು ಮದುವೆ ಆಗಬೇಕು, ಆಮೇಲೆ ಶಾಪಿಂಗ್ ಗಿಪಿಂಗ್ ಎಲ್ಲ. ಈಗ ಫಸ್ಟ್ ಲವ್, ಆಮೇಲೆ ಮದುವೆ, ಸರಿನಾ?
ನೋಡೋಣ, ಟ್ರೈ ಮಾಡ್ತೀನಿ. ಯಾಕಂದರೆ ಅಮ್ಮ 2 ತಿಂಗಳಲ್ಲಿ ಹೋಗ್ಬಿಡೋಣ, ಎಕ್ಸಾಮ್ ಮುಗಿದ್ಮೇಲೆ ರಿಸಲ್ಟ್ ಅಂತೂ ಬಂದರೆ ಅಲ್ಲೇ ನೀವು ಅಡ್ಮಿಷನ್ ಮಾಡು, ಇಲ್ಲಾಂದರೆ ಯಾವುದಾದ್ರೂ ಆಫೀಸ್ ಕೆಲ್ಸಕ್ಕೆ ಹೋಗು ಅಂತ ಇದ್ದಾರೆ. ನೋಡಬೇಕು, ನಮ್ಮದೇ ಅಷ್ಟೊಂದೆಲ್ಲ ಇರುವಾಗ ನನಗೆ ಕೆಲಸ ಮಾಡೋಕ್ಕೆ ಬೋರು. ಆದ್ರೂ ಏನಾದರೂ ಮಾಡಲೇಬೇಕಲ್ಲ. ನಾನು ಏನಾದರೂ ಗಳಿಸ್ಬೇಕಲ್ಲ, ಅಪ್ಪ ಗಳಿಸಿದ್ರಲ್ಲೇ ಕುಂತು ತಿನ್ನೋದು ಸರಿ ಅಲ್ವಲ್ಲ?
ಹೌದು ಯಶ್, ತಂದೆ ಮಾಡಿದ್ದು ತಿನ್ನೋದಕ್ಕಿಂತ ನಾವು ದುಡ್ಡು ತಿನ್ನೋದೇ ಭಾಳ ಉತ್ತಮ. ಸರಿ, ನೀವು ಏನಾದರೂ ಜಾಬ್ ಹುಡುಕಿ. ನಾನು ಇದು ಮುಗೀತಂದರೆ ನನ್ನ ಎಜುಕೇಷನು, ನಾನು ಒಂದು ಜಾಬ್ ಹುಡುಕ್ತೇನೆ. ಇಬ್ಬರು ಜಾಬ್ ಮಾಡ್ಕೊತ ಲೈಫ್ನ ಲೀಡ್ ಮಾಡೋಣ, ಸರಿನಾ?
ಓ, ಒಳ್ಳೆಯ ಪ್ಲ್ಯಾನು ಖುಷಿ. ನೀನು ನಾನು ಕೆಲಸ ಮಾಡ್ತಾಯಿದ್ರು ಇಷ್ಟೊಂದು ಆಸ್ತಿ ಅಂತಸ್ತು ಇದ್ದು ಇಬ್ಬರು ಎಷ್ಟು ಕಷ್ಟಪಟ್ಟು ದುಡಿತಾ ಇದ್ದಾರೆ ಅಂತ ಜನ ಮಾತಾಡ್ಕೋಬೇಕು. ಇಷ್ಟು ಕಷ್ಟಪಟ್ಟು ಇಷ್ಟು ಮೇಲಕ್ಕೆ ಬಂದ್ರೆ ಅಂತ ನಮ್ಮ ಹೆಸರು ಬರಬೇಕು ಅಲ್ವಾ?
ಹೌದು ಯಶ್. ಯಶ್, ಇದೆಷ್ಟು ಚೆನ್ನಾಗಿದೆಯಲ್ಲ, ಇದೇನಿದು ಒಂಥರ ಡಿಲಿವರಿ ಆದಾಗ ಹೊರಸಿರುತ್ತಲ್ಲ ಆ ಟೈಪ್ ಇದೆ ಗಾರ್ಡನು.
ಇಲ್ಲಿ ಎಲ್ಲ ವಾಕ್ ಅದು ಮಾಡಿ ಬರ್ತಾರಲ್ಲ, ಅವ್ರಿಗೂ ಇಲ್ಲಿ ಬಂದು ವ್ಯಾಯಾಮ ಮಾಡೋಕ್ಕೆ ಎಕ್ಸಸೈಸ್ ಆಗಲಿ ಅಂತ ಈ ಟೈಪ್ ಈ ಗಾರ್ಡನಲ್ಲಿ ಮಾಡಿದ್ದಾರೆ. ಅದಕ್ಕೆ ಚೆನ್ನಾಗಿತ್ತು, ನೀನು ನೋಡೋಣ ಅಂತ ಇಲ್ಲಿಗೆ ಬಾ ಅಂತಂದೆ. ಲೊಕೇಶನ್ ಕಳಿಸಿದ್ದೆ, ಬಂದಿಲ್ಲ.
ಹೌದು. ಮತ್ತೆ ನಿಮ್ಮಮ್ಮ ಹೇಗಿದ್ದಾರೆ ನೋಡಕ್ಕೆ? ಚೆನ್ನಾಗಿದ್ದಾರಾ?
ನೋಡಿ, ಈಗ ನಾನು ನೋಡ್ತಾ ಇದ್ದಿಲ್ಲ, ಅಮ್ಮನ ಮಗನೇ ನಾನು, ಪ್ರಿಂಟು ಪ್ರಿಂಟ್. ನಮ್ಮಮ್ಮ ಹಿಂಗೆ ಇದ್ದಾರೆ, ಅಪ್ಪ ಇಲ್ಲ ಅನ್ನೋ ಬೇಜಾರು. ಆದರೆ ಯಾವಾಗಲೂ ನಮ್ಮಮ್ಮ ಆಡಂಬರ ಮಾಡಲ್ಲ, ನನಗತೆ ಸಿಂಪಲಾಗಿರ್ತಾರೆ. ಒಂದು ಬಿಳಿ ಸಾಡಿ ಉಟ್ಕೊಂಡು ಒಂದು ಕೈಯಲ್ಲಿ ಬಳೆ ಅಷ್ಟೇ ನೋಡು, ಹಣೆ ಮೇಲೆ ಕುಂಕುಮ ಇಲ್ಲ, ರೆಡಿ ಆಗೋದಿಲ್ಲ, ಒಡವೆ ಇಲ್ಲ, ವಸ್ತ್ರ ಇಲ್ಲ, ಈ ಥರ ಸಿಂಪಲ್ಲಾಗಿರ್ತಾರೆ.
ಹೌದಾ? ಅಷ್ಟೊಂದು ಆಡಂಬರ ಎಲ್ಲ ಇದ್ರೂ ಒಡವೆ ಹಾಕೊಳ್ಳಲ್ಲ ನಿಮ್ಮಮ್ಮ?
ಇಲ್ಲ, ಮದುವೆಗೆ ಅಪ್ಪ ಇದ್ದಾಗ ಎಲ್ಲ ಹಾಕೋತಿದ್ರು. ಏನು ನಮ್ಮಮ್ಮನ ನೋಡಿದ್ರೆ ಇದು ಬರುತ್ತಲ್ಲ ಪಾರು ಸೀರಿಯಲ್ ಅಖಿಲಾಂಡೇಶ್ವರಿ, ಹಾಂ ಅಖಿಲಾಂಡೇಶ್ವರಿ ನೋಡ್ದಂಗೆ ಆಗ್ತಿತ್ತು ನಮ್ಮ ಅಮ್ಮನ. ಆದರೆ ಈಗ ನಮ್ಮಪ್ಪ ತೀರ್ಕೊಂಡ್ಮೇಲೆ ನಮ್ಮ ಅಪ್ಪನ ಚಿಂತೆಯಲ್ಲೇ ನಮ್ಮ ಅಮ್ಮನೂ ಕೊರಗ್ತಾ ಇದ್ದಾಳೆ. ಇನ್ನೇನು ಮಾಡೋದು, ನನ್ನ ಸಂಬಂಧ ಜೀವ ಗಟ್ಟಿ ಹಿಡ್ಕೊಂಡು ನಿಂತಾಳೆ ಅಷ್ಟೆ. ಒಂದು ಬಟ್ಟೆ ಬರೆ ಏನೂ ಹಾಕೊಳ್ಳಲ್ಲ ನಮ್ಮಮ್ಮ, ಸಿಂಪಲ್ಲಾಗಿ ಸಾಧು ಥರ ಇರ್ತಾಳೆ.
ಮತ್ತು ಅಷ್ಟೊಂದು ಒಡವೆ ವಸ್ತ್ರನೆಲ್ಲ ಏನು ಮಾಡ್ತೀರಾ?
ಏನು ಮಾಡೋದು, ಬರೋ ಸೊಸೆಗೆ ಕೊಡ್ತೀನಿ ಅಂತ ಇಟ್ಟವಳು. ಎಲ್ಲ ನಮ್ಮ ಅಮ್ಮನ ಒಡವೆ, ಸೊಸೆಗಂತ ಮಾಡಿಸಿರೋ ಒಡವೆ, ನಮ್ಮಪ್ಪ ಮಾಡಿಸಿರೋ ಒಡವೆ, ಕಂಡಪಟ್ಟೆ ಏನಿಲ್ಲ ಅಂದ್ರೂ ಒಂದು 20 ತೊಲ ಇದೆ ಮನೇಲಿ.
ಹಾಂ, 20 ತೊಲನ ನಿಮ್ಮ ಮನೇಲಿ? ಅಯ್ಯೋ ದೇವ್ರಿ, ಇವನ್ನ ಇನ್ನೂ ಥೋಡೆ ದಿನ ವೇಟ್ ಮಾಡಿಸ್ಬಾರ್ದು, ಬೇಗ ಮದುವೆ ಆಗ್ಬಿಡ್ಬೇಕು. ಇಲ್ಲಾಂದ್ರೆ ಬೇರೆ ಹುಡುಗಿ ಅದು ಕ್ಯಾಚ್ ಹಾಕೊಂಡ್ಬಿಟ್ಲಂದ್ರೆ ಆಮೇಲೆ ನನ್ನ ಗತಿ ಏನು ಮಾಡೋದು? ಇಲ್ಲಪ್ಪ, ನಾನು ಇವನ್ ಬೇಗ ಮದುವೆ ಆಗ್ಬಿಡ್ತೀನಿ. ಈ ಎಜುಕೇಶನ್ ಮುಗೀತಂದ್ರೆ 2 ತಿಂಗಳಲ್ಲಿ ಅಮ್ಮನಿಗೆ ಹೇಳಿ ಮದುವೆ ಆಗ್ಬಿಡ್ತೀನಿ. ಮೊದಲು ಅಮ್ಮನಿಗೆ ಹೋಗಿ ಈ ವಿಷಯ ಎಲ್ಲ ಹೇಳಬೇಕು. ಏನು ಮಾತಾಡೋದೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಅಮ್ಮನಿಗೆ ಹೋಗಿ ತೋರಿಸ್ತೀನಿ. ಅಮ್ಮ ನೋಡ್ರೆ ಖುಷಿ ಪಡ್ತಾರೆ. ನಾನು ಇವನ್ ಮದುವೆ ಆಗ್ಬಿಟ್ರೆ ಮುಗಿದೋಯ್ತು ನನ್ನ ಕತೆ. ಲೈಫಲ್ಲಿ ಎಂಜಾಯ್ಮೆಂಟ್ ಎಂಜಾಯ್ಮೆಂಟ್ ಅಂತಾನೆ ಇರ್ಬೋದು. ಮೈ ತುಂಬ ಒಡವೆ, ವಸ್ತ್ರ, ರೇಷ್ಮೆ ಸೀರೆಗಳು. ಆಹಾ, ನನಗೆ ಬೇಕಂದ್ರೆ ಪ್ಯಾಂಟು ಶರ್ಟು, ದಿನ ಪಾರ್ಲರು, ಶಾಪಿಂಗು, ವಾವ್, ಎಷ್ಟು ಚೆನ್ನಾಗಿರುತ್ತಲ್ಲ. ನಾನಂತೂ ಕನಸು ಕಾಣ್ತಾ ಇದ್ದೀನಿ.
ಬಿತ್ತು ಬಿತ್ತು ಕುರಿ ಹಳ್ಳಕ್ಕೆ ಬಿತ್ತು. 20 ತೊಲ ಅಲ್ಲ, 20 ರೂಪಾಯಿ ಇಲ್ಲ ರೀ ಕಿಶೆದಲ್ಲಿ. ಆದರೆ ಏನು ಮಾಡಲಿ, ಇವಳಂಥ ಸುಂದರವಾದ ಹುಡುಗಿನ ನಾನು ಬಡ ಹುಡುಗ ಮದುವೆ ಆಗ್ಬೇಕಂದ್ರೆ ಸ್ವಲ್ಪ ಸುಳ್ಳು ಹೇಳಲೇಬೇಕಲ್ವ? ಅಡ್ಜಸ್ಟ್ ಮಾಡ್ಕೊಳ್ಳಿ, ಖುಷಿಗೆ ಮೋಸ ಮಾಡಬೇಡಿ ಅನ್ನತ್ತೀರ. ಖುಷಿ ಏನು ದುಡ್ಡಿನ ದುರಾಸೆ ಇರೋಳು, ಅವಳು ಬಡವ್ರ ಮನೆಗೆ ಬಂದರೆ ಹೇಗೆ ಬಡವ್ರು ಇರ್ತಾರೆ, ದುಡ್ಡಿನ ಬಗ್ಗೆ ಏನು ಅನ್ನೋದು ಅವಳು ತಿಳ್ಕೊಬೇಕಾಗೈತಿ. ಅದಕ್ಕೆ ಹುಡುಗ ತುಂಬ ಒಳ್ಳೆಯನಿರ್ತಾನೆ, ಮೋಸ ಮಾಡೋವಿರಲ್ಲ. ಸಾಕಲ್ವ ಲೈಫಿಗಿಷ್ಟು? <laughs> ಖುಷಿ, ಯಾಕೆ ಆ ಕಡೆ ಹೊಳ್ಳಿ ನಿಂತೆ? ಅಷ್ಟೊಂದು ಗಾಬರಿ ಯಾಕಾಗಿದೆಯಾ?
ಅಲ್ಲ, ಗಾಬರಿ ಅಲ್ಲ, ಅದು ಅಷ್ಟೊಂದು ಒಡವೆ ಇದೆ ಅಂದ್ರಲ್ಲ, ಅದಕ್ಕೆ ಬಾಯಿ ತಕೊಂಡು ನಿಂತೆ ಅಷ್ಟೇ. ಸರಿ ಬನ್ನಿ, ಆ ಕಡೆ ಸುತ್ತಾಡೋಣ.
ಹ್ಞೂ ಬಾ, ಅಲ್ಲಿ ಒಂದೆರಡು ಸೆಲ್ಫಿ ತಗೊಳ್ಳಲ್ವಾ?
ನಡೀರಿ.
ಹ್ಞೂ ಬಾ ಹೋಗೋಣ.
ಅಯ್ಯೋ ದೇವ್ರೆ, ನನ್ನ ಲೈಫಲ್ಲಿ ನಾನು ಸೆಟ್ಲ್ ಆದೆ. ರಾಮ್ಕಿಂತ ಒಳ್ಳೆ ಹುಡುಗ. ಅತ್ತಿಗೆ ಅತ್ತಿಗೆ. ಓ ಬಾ ಗಿರಿಜಾ ಬಾ. ಏನ್ ಬರೋದು ಅತ್ತಿಗೆ, ಏನ್ ಮಾಡ್ತಾ ಇದ್ದೀರಾ ನೀವು? ಹಾ, ಒಂದೀಟಾದ್ರೂ ನನಗೆ ನಾನು ಈ ಮನೆಯವಳು, ಈ ಮನೆ ಮಗಳು ಅನ್ನೋದು ಏನಾದ್ರೂ ಒಂಚೂರು ಮನಸ್ಸಲ್ಲಿ ಇದೆಯಾ ಇಲ್ವಾ? ಅಯ್ಯೋ, ಯಾಕಂಗ ಅನ್ಕೊಳತೀಯ? ಬಾ ಕೂತ್ಕೋ ಗಿರಿಜಾ. ನೀನ್ ಈ ಮನೆಯವಳಲ್ಲ ಅಂತ ಯಾರು ಹೇಳಿದ್ರು? ನೀನ್ ಈ ಮನೆ ಮಗಳೇ ಅಲ್ಲ. ಯಾಕೆ ಹಿಂಗ್ ಮಾತಾಡ್ತಾ ಇದೀಯಾ? ಯಾಕೆ ಹಿಂಗ್ ಮಾತಾಡ್ತಾ ಇದೀಯಾ ಅಂದ್ರೆ ನಮಗ್ ಗೊತ್ತಿಲ್ಲ, ನಂಗೆ ಮನೇಲಿ ನನಗೂ ಹೇಳಿಲ್ಲ, ನನ್ನ ಗಂಡನಿಗೂ ಹೇಳಿಲ್ಲ. ಗೊತ್ತಿಲ್ಲದೇನೆ ನೀವು ರಾಮ್ ಜೊತೆ ಮದುವೆ ಫಿಕ್ಸ್ ಮಾಡಕ್ ಹೋಗಿದ್ರಾ? ಅದು ಆ ನಂದಿನಿನ ಹೋಗಿ ಹೋಗಿ ಭಾಗ್ಯನ್ ಮಗಳು ನನ್ನ ಮಗಳು ಒಂದೇ ಏಜು, ಮತ್ತೆ ಅವಳಿಗೆ ಇವಳಿಗೆ ಹೇಗೆ? ಅಲ್ಲ, ನೀವು ಈ ಮೋಸ ಮಾಡ್ತಾ ಇದ್ದೀರಾ. ನನ್ನ ಮಗಳಾದ್ರೆ ರಾಮ್ಗ ಚಿಕ್ಕಳಕ್ಕಳ.
ಹಾಂ, ಆದ್ರೆ ಭಾಗ್ಯನ ಮಗಳು ಚಿಕ್ಕಳಾಗಲ್ವಾ? ಏನು ಮಾತಾಡ್ತಾ ಇದೀಯಾ ನೀನು? ಹ್ಞೂ ನೋಡು, ತಿಳಿದು ಮಾತಾಡು. ರಾಮ್ಗೆ ನಂದಿನಿ ಅಂದ್ರೆ ಇಷ್ಟ, ಅದಕ್ಕೆ ಅವನು ಮದುವೆ ಮಾಡ್ಕೊಂಡ. ಬಾ ಕುಂದ್ರು ಮೊದಲು, ಚಾ ಅದು ಕುಡಿಯಂತೆ. ಯಾರಿಗೆ ಬೇಕು ನಿಮ್ಮ ಮನೆಗಿನ ಚಾ? ಚಾನು ಬೇಡ, ನೀರು ಬೇಡ, ಏನು ಬೇಡ ನಂಗೆ. ನಾ ಮಾತಾಡಕ್ ಬಂದಿದ್ದೀನಿ ಅಷ್ಟೇ. ನೀವೇನು ಮಾಡಿದ್ರಿ? ನನ್ನ ಮಗಳನ್ನ ಪ್ರೀತಿನೇ ಈ ಮನೆ ಸೊಸೆ ಆಗ್ಬೇಕು. ಅದನ್ನ ಬಿಟ್ಟು ನನಗೆ ನಂದಿನಿ, ಖುಷಿ, ಪಸಿ ಅಂತ ಯಾರು ಬೇಡ. ನನ್ನ ಮಗಳು ಇಷ್ಟು ದಿನ ಆಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಇಲ್ಲಿ ಬೆಳೆದಿದ್ದಾಳೆ. ಈಗ ರಾಮ ಮಾಮ ಸಿಗಲ್ಲ ಅನ್ಕೊಳ್ಳ ಅಂದ್ರೆ ಹಾಸಿಗೆ ಹಿಡಿದಿದ್ದಾಳೆ. ಅವಳು ಯಾರು ನೋಡ್ತಾರ? ಹಾಂ, ಅವಳ ಅವನ ನೆನಪಲ್ಲಿ ಕೊರ್ಗಿ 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 ಜ್ವರ ಅನ್ನೋದು ತಪ್ಪು ಆತು. ಏನು ಮಾಡೋದೀಗ? ಅಲ್ಲ, ನೀನು ಯಾಕೆ ಇಷ್ಟು ಸಿಟ್ಟಾಗಿದೆ? ನಾನು ಹೇಳೋತನ ಸಮಾಧಾನ ಕೇಳ್ತೀಯಿಲ್ವಾ ನೀನು? ಕೇಳೋದಕ್ಕೆ ಹೇಳೋದಕ್ಕೆ ಏನೂ ಇಲ್ಲ. ನನ್ನ ಮಗಳಿಗೆ ರಾಮ್ಗ ಮದುವೆ ಮಾಡ್ಬೇಕು.
ಏನು ಹೇಳತ್ತೀರ ಅತ್ತೆ ನೀವು? ನೀವು ಹೇಳ್ದಂಗೆ ಕೇಳಕ್ಕೆ ನಾನು ನಿಮ್ಮ ಮನೆ ಆಟದ ಗೊಂಬೆನಾ?
ಏನ್ ರಾಮ್, ಇಷ್ಟು ದಿನ ಅವನ ಜೊತೆ ಫ್ರೆಂಡ್ ಆಗಿ ಕ್ಲೋಸ್ ಆಗಿ ನಡ್ಕೊಂಡು ಅವಳ ಜೊತೆ ಹೇಗ್ ಬೇಕಾಗಿದ್ದು, ಈಗ ಅವಳನ್ನ ಮದ್ವೆ ಆಗಲ್ಲ ನಂದಿನಿನ ಆಗ್ತೀನಂತಿ. ನೀನೇನು ಏನ್ ಹುಡುಗಿರ್ನ ಏನು ನಿಂಗೆ ಇಷ್ಟ ಬಂದಂಗ ಆಟ ಆಡಿಸ್ಬೇಕನ್ನತ್ಯಾ? ಗಿರಿಜಾ, ನ್ಯಾಲ್ಗಿ ಎಲ್ಲೆಲ್ಲ ಹೋಗತತಿ, ತಿಳ್ಕೊಂಡು ಮಾತಾಡು. ಯಾಕ ನನ್ ಮಗ ಹೆಂಗ ಏನ್ ಆಟ ಆಡಿಸಿದಾನ, ಯಾವ ಹುಡುಗಿನ ಆಟ ಆಡಿಸಿದಾನ? ನಿನ್ನ ಮಗಳು ಈ ಮನೆಗೆ ಬರ್ತಿದ್ಲು, ಅವಳಿಗೆ ಇಷ್ಟ ಅಂತ ಬರ್ತಿದ್ಲು, ಹೊರ್ತಿ ಹೋಗ್ಗಳು ನಾವೇನು ಅಂತಿರ್ಕಿಲ್ಲ. ಅಲ್ಲ ಏನೋ ಬಿಡು, ನಮ್ಮ ನಾದ್ನಿ ಮಗಳು ಬರ್ತಾಳ ಹೋಗ್ತಾಳ ಅಂತ ನಾವು ಸುಮ್ಮನಿದ್ವಿ. ಅಷ್ಟಿದ್ದಕ್ಕೆ ನಿನ್ನ ಮಗಳು ನಿನ್ನ ಮನೆಗೆ ಇಟ್ಕೋಬೇಕಿತ್ತು. ಏನು ಅವ್ನಿಗೆ ಇಷ್ಟ ಇಲ್ಲ ಅಂದ್ರೆ ಬಲವಂತವಾಗಿ ನಿನ್ನ ಮಗಳ ಮದುವೆ ಮಾಡ್ಕೋಬೇಕಾ? ನೋಡು, ನನ್ನ ಮಗನಿಗೆ ಯಾರು ಇಷ್ಟ ಅಂತ ಅವ್ನು ಕೇಳಿದೆ. ಅವನಿಗೆ 3 ಜನರಲ್ಲಿ ನಂದಿನಿ ಇಷ್ಟ ಅಂದ. ಸರಿ ಆಯ್ತು ಅಂತ ನಂದಿನಿ ಜೊತೆ ಮಾತುಕತೆ ಮಾಡಿ ಬಂದ್ವಿ ಅವರಪ್ಪ ಅಮ್ಮನ ಜೊತೆ. ಅದರಲ್ಲಿ ಏನಿದೆ, ಅವರು ಆಕೆನೂ ನಮ್ಮ ಅಣ್ಣನ ಮಗಳೇ. ಯಾಕ ಗಂಡನ ಮನೆ ಕಡೆಯಿಂದನೇ ಸಂಬಂಧ ಹುಡುಗಿ ಹುಡುಕ್ಬೇಕಾ? ಯಾಕ ನಮ್ಮ ಅಣ್ಣನ ಮನೆ ಕಡೆಯಿಂದ ಹುಡುಕ್ಬಾರ್ದ? ನನಗೂ ಮಗನ ಅವನು, ನಿಮ್ಮ ಅಣ್ಣನಿಗಷ್ಟೇ ಮಗ ಅಲ್ಲ, ತಿಳ್ಕೊಂಬಿಡು. ಓಹೋ, ಇವಾಗ ಗೊತ್ತಾಯ್ತು, ಇವಾಗ ಗೊತ್ತಾಯ್ತು ಇವಳ ಮಗಳನ್ನ ಯಾಕೆ ಮದುವೆ ಮಾಡ್ಕೋದು ಅಂತ. ಮೊದಲೆಲ್ಲ ನಾವು ಕಾಡಿದ ದ್ವೇಷನ ನೆನಪಿಟ್ಕೊಂಡು ಇವಳ ಮಗಳನ್ನ ಯಾಕೆ ನಮ್ಮನೆ ಸೊಸೆ ಮಾಡ್ಕೊಳ್ಳೋಣ ಅನ್ನೋ ಕಾರಣ ಅಲ್ವಾ? ದ್ವೇಷ ದ್ವೇಷ ಇದೆ ನಿಮ್ಮ ಮನಸ್ಸಲ್ಲಿ. ಅದಕ್ಕೆ ನನ್ನ ಮಗಳು ಇಷ್ಟು ದಿನ ಬಂದ್ರೆ ನಿಮ್ಮ ಮನೇಲಿ ಅದು ಇದು ಅಂತ ಕೆಲಸ ಮಾಡಿಸ್ಕೊಂಡ್ರಿ. ಹಾ, ಇವನು ಹೆಂಗ್ ಬೇಕು ಹಂಗ ಆಕಿನ್ ಕರ್ಕೊಂಡು ಅಡ್ಡಾಡ್ದ. ಈಗ ನೋಡಿದ್ರೆ ಎಲ್ಲ ಊರ್ ಜನ ಅಂತ ಇದಾರೆ ನಮ್ಮ ಬೀದಿಲೆಲ್ಲ. ಅಯ್ಯೋ, ಅತ್ತೆ ಮಗನ ಜೊತೆ ಎಷ್ಟು ಕ್ಲೋಸ್ ಆಗಿ ಅಡ್ಡಾಡ್ತಾಳ ಅಂದ್ರೆ ಅತ್ತೆ ಮಗನ ಮದುವೆ ಹ್ಞೂ ಹ್ಞೂ ಅಂತಿದ್ದೆ ನಾನು. ಈಗ ನೋಡಿದ್ರೆ ಎಲ್ಲ ಬಿಟ್ಟು ಬೇರೆ ಹುಡುಗಿನ ಜೊತೆ ಇವನು ಮದುವೆ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದಾರಲ್ಲ. ಇಷ್ಟು ದಿನಕ್ಕಂತೂ ಅನ್ನ ಹಾಕೋದು. ನಮಗೂ ಅನ್ನ ಬಂದಾಗ ಮೊನ್ನೆ ಬಂದೆ, ಎಲ್ಲಿಗೆ ಹೋಗಿದ್ದಾಳ ಅದಕ್ಕೆ ಅಂತ ಕೇಳಿದಾಗ ಹೇಳಿದ್ರು, ನೀನ್ ಈ ರೀತಿ ಮಾಡ್ತಿ ಅಂತ ಅನ್ಕೊಂಡಿರ್ಕಿಲ್ಲ ಅದಕ್ಕೆ.
ನಮ್ಮ ಅಮ್ಮನಿಗೆ ಯಾಕ್ರಿ ಮಾತಾಡ್ತಾ ಇದ್ದೀರ ಅತ್ತೆ? ನೋಡಿ, ನನಗೆ ಪ್ರೀತಿ ಕಂಡ್ರೆ ಒಂಚೂರು ಇಷ್ಟ ಇಲ್ಲ. ಅವಳಿಗೆ ಹುಡುಗ ಬುದ್ಧಿ, ಗಂಡು ಬಿರಿಗತೆ ಅದಾಳ. ಅವಳು ನಿಂಗೆ ಇಷ್ಟಪಡೋಕ್ಕಾಗತ್ತೆ? ಅಲ್ಲ, ಒಂಚೂರಾದ್ರೂ ಹುಡುಗಿಗತೆ ಇರ್ತಾಳೆ ಅವಳು. ಗಂಡು ಬಿರಿಗತೆ ಡ್ರೆಸ್ ಹಾಕೊಂಡು ಹೇರ್ ಸ್ಟೈಲ್ ನೋಡಿ, ಹೇರ್ ಸ್ಟೈಲು ನನ್ನ ಥರನೇ ಇದೆ ಅವಳದು. ಹಾಂ, ನಾನು ಥರ ಹೇರ್ ಸ್ಟೈಲ್ ಇಟ್ಕೊಂಡು ಇವಳು ಗಂಡು ಬಿರಿಗತೆ ಇರೋಳನ್ನ ನಾನು ಮದುವೆ ಆಗಿ ಇಲ್ಲಿ ಏನು ಅವಳನ್ನ ಕುಂಟೆಬಿಲ್ಲೆ ಆಟ ಆಡೋಣ ಇಬ್ಬರು ಸೇರಿ? ಇಲ್ಲ, ಜೀವನ ಮಾಡೋಕೆ ನಾನು ಮದುವೆ ಆಗಬೇಕು. ಇಷ್ಟೊಂದು ಆಸ್ತಿ ಗಳಿಸಿ ಎಲ್ಲ ಇಟ್ಟಿದ್ದು ಅದನ್ನ ಚೆನ್ನಾಗಿ ನೋಡ್ಕೊಳ್ಳಿರೋ ಒಂದು ಒಳ್ಳೆ ಸೊಸೆ ಬೇಕು ಈ ಮನೆಗೆ. ಹಂಗೆ ನನ್ನ ಅಮ್ಮನ ಅಪ್ಪನ ನೋಡ್ಕೊಳ್ಳೋ ಸೊಸೆ ಬೇಕೇ ಹೊರತು ತನಗೆ ತನ್ನ ಅಪ್ಪ ಅಮ್ಮನ ನೋಡ್ಕೊಳ್ಳೋಂಥ ಸೊಸೆ ಬೇಡ ನನಗೆ. ನನ್ನ ಮನೆ ಹೆಂಡತಿಯಾಗಿ ಬರಾಕಿ
ನಮ್ಮಪ್ಪ ಅಮ್ಮನ್ನ, ನನ್ನ ಅಕ್ಕನ, ನನ್ನ ಎಲ್ಲ ಚೆನ್ನಾಗಿ ನೋಡ್ಕೋಬೇಕು. ಅದು ಗುಣ ಇರೋದು ನಂದಿನಿಗೆ ಮಾತ್ರ, ಖುಷಿಗೂ ಇಲ್ಲ, ಪ್ರೀತಿಗೂ ಇಲ್ಲ.
ಮಾತಾಡಪ್ಪ, ಮಾತಾಡು ಮಾತಾಡು ಪರಿಸ್ಥಿತಿ ಐತಿ ನಮ್ದು. ಆಸ್ತಿ ಗಳಿಸ್ಬಿಟ್ಟಿದ್ಯಲ್ಲ, ಇನ್ನೇನ್ ಮಾಡ್ತೀಯ? ನಿನಗಿಷ್ಟ ಬಂದವಳ ಮದುವೆ ಆಗ್ತೀಯ. ನಾನೇನೋ ನಮ್ಮ ಅಣ್ಣನ ಮನೆಗೆ, ನನ್ನ ತವ್ರ ಮನೆಗೆ ನನ್ನ ಮಗಳು ಕೊಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಇವ್ರು ಅದಾರಲ್ಲ ಮಹಾನ್ ಭಾವ ಅತ್ತಿಗೆರು, ತಮ್ಮ ತವ್ರ ಮನೆಯಿಂದ ತಮ್ಮ ಅಣ್ಣನ ಮಗಳನ್ನ ತಗೊಂಡ್ ಬರತ್ತಾರ. ಏನ್ ಚಲೋದಾರ, ಏನ್ ಚಲೋದಾರ ನಿಮ್ಮ ಮನೆಯವರು? ಹಾ, ಹೆತ್ತ ನಿನ್ನ ತಾಯಿನ ಕೊಂದವ್ರವ್ರು. ಅಂಥದ್ರಲ್ಲಿ ಅಂಥವ್ರ ಮನೆಯಿಂದ ಸೊಸೆನ ಮಾಡ್ಕೊಂಡ್ ಬರತ್ತೀಯ. ನಾಳೆ ನೋಡು ನಿನ್ನನ್ನ ಎಷ್ಟು ಒಗತದ ಇಟ್ಕೋತಾರಂತ. ಒಬ್ಬರ ಕೆಲಸ ಮಾಡಿರು ಅಂತ ಎಲ್ಲರೂ ಮಾಡಲ್ಲ ಗಿರ್ಜಾ. ತಿಳ್ಕೊಂಬಿಡು.